Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಮೊದಲೇ ಸರ್ಕಾರದ ಮತ್ತು ಪೊಲೀಸರ ಗಮನಕ್ಕೆ ತರಲಾಗಿದ್ದ ಮತ್ತು ಅತ್ಯಂತ ಶಾಂತಿಯುತವಾಗಿ ನಡೆದಿದ್ದ ದೇವನಹಳ್ಳಿ ರೈತರ ಪ್ರತಿಭಟನೆಯನ್ನು ವಿಪರೀತ ಪೊಲೀಸ್ ಬಲ ಬಳಸಿ ಹತ್ತಿಕ್ಕುವ ಪ್ರಯತ್ನ ಸರ್ಕಾರ ನಡೆಸಿದೆ. ಮಹಿಳೆಯರನ್ನು ಒಳಗೊಂಡು ಎಲ್ಲಾ ಮುಂದಾಳುಗಳನ್ನು ಅನಾಗರಿಕವಾಗಿ ಸಿಕ್ಕಾಪಟ್ಟೆ ಎಳೆದಾಡಿ ವಶಕ್ಕೆ ಪಡೆದಿದ್ದನ್ನು ಕಂಡು ನಮಗೆ ಆಘಾತವಾಗಿದೆ. ಇದು ಖಂಡನಾರ್ಹ ಎಂದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಜಿಲ್ಲಾ ಮುಖಂಡ ಮಾರೆಪ್ಪ ಹರವಿ ಆಕ್ರೋಶ ಹೊರಹಾಕಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ವ್ಯಾಪ್ತಿಯ 1700 ಎಕರೆಗೂ ಹೆಚ್ಚು ಕೃಷಿ ಭೂಮಿಯ ಸ್ವಾಧೀನಕ್ಕೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಮುಂದಾಗಿದೆ. ಇದನ್ನು ವಿರೋಧಿಸಿ ರೈತರು ನಿರಂತರ ಹೋರಾಟ ನಡೆಸುತ್ತಿದ್ದಾರೆ. ಹೋರಾಟಗಾರರನ್ನು ಪೊಲೀಸರು ಬಂಧಿಸಿರುವುದು ಖಂಡನೀಯ ಎಂದರು. ಈ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿ ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಾವು ಅಧಿಕಾರಕ್ಕೆ ಬಂದರೆ ಬಿಜೆಪಿ ಸರ್ಕಾರದ ಭೂಸ್ವಾಧೀನ ಪ್ರಕಟಣೆ ರದ್ದುಪಡಿಸುತ್ತೇವೆ ಎಂದು ಭರವಸೆ ನೀಡಿದ್ದರು. ತಮ್ಮ ಮಾತಿನಂತೆ ಭೂಸ್ವಾಧೀನ ಪ್ರಕ್ರಿಯೆ ರದ್ದುಪಡಿಸಿ ಸಿದ್ದರಾಮಯ್ಯ ಸರ್ಕಾರ ಬದ್ಧತೆ ಮೆರೆಯಬೇಕಿತ್ತು. ಆದರೆ ಇದೀಗ ಭೂಸ್ವಾಧೀನಕ್ಕೆ ತಾವು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿಲ್ಲ. ಇವರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಜೂನ್ 23ರಂದು ನಗರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೂಮಿ ಮತ್ತು ವಸತಿ ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಸಲ್ಲಿಸಲು ಹೋದಾಗ ಯರಗೇರ ಸಿಪಿಐ ಎಸ್ ಲಿಂಗಪ್ಪ ಅವರು ನಮಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಕೂಡಲೇ ಅವರನ್ನು ಅಮಾನತ್ ಮಾಡಬೇಕು ಎಂದು ಒತ್ತಾಯಿಸಿದರು.
ಸರ್ಕಾರ ಬಲವಂತವಾಗಿ ಭೂಸ್ವಾಧೀನ ಮಾಡಿಕೊಂಡಿರುವ ಕ್ರಮವನ್ನು ಖಂಡಿಸಿಕೆಸಿ.
ಸುಮಾರು 3 ವರ್ಷಗಳ ಕಾಲ ರೈತರು ಹೋರಾಟ ಮಾಡ್ತಾ ಬಂದಿದ್ದಾರೆ. ಅಂದಿನ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಈಗಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವತ್ತಿನ ಸಂದರ್ಭದಲ್ಲಿ ಭೂ ಚಳವಳಿ, ಭೂ ಹೋರಾಟ ಮಾಡ್ತಕ್ಕಂಥ ಚಳವಳಿಗಾರರ ಉದ್ದೇಶಿಸಿ ನಾವು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೆ ಈ ಭೂಮಿಯನ್ನು ವಶಪಡಿಸಿಕೊಳ್ಳೋದಕ್ಕೆ ಬಿಡುವುದಿಲ್ಲ, ನಾವು ನಿಮ್ಮ ಪರವಾಗಿ ಇರ್ತೀವಿ ಅಂತ ಒಂದು ಮಾತನ್ನು ಕೊಟ್ಟಿದ್ದರು. ಈಗ ತಾವು ಹೇಳ್ದಂಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು. ಸಾಧನ ಸಮಾವೇಶ, ಸಂಕಲ್ಪ ಸಮಾವೇಶ ಮಾಡಿಕೊಂಡ್ರು ಅವರು. ನಾವು ಸಹಿತ ಆ ವಿರುದ್ಧವಾಗಿ ಆಗ್ರಹ ಸಮಾವೇಶ ಮಾಡಿದೀವಿ. ಇವತ್ತು ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂತೇಳಿ ಮೊನ್ನೆ 2 ದಿನಗಳ ಹಿಂದೆ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದ್ರು ರೈತರನ್ನೇ. ನೀವು ಕಡೆ ನೋಟಿಸ್ ಕೊಡ್ತೀವಿ, ಇದನ್ನ ನೀವು ಬಿಡಬೇಕು, ಇಲ್ಲ ಈ ಹೋರಾಟಗಾರರನ್ನು ಜೈಲಿಗೆ ತಳ್ಳಬೇಕು, ಹೆಂಡ್ರ ಮಕ್ಕಳು ಕರ್ಕೊಂಡು ಕೇಸಿ ನಾವು ಜೈಲಿಗೆ ಇರ್ತೀವಿ, ನಾವು ಬೇಲ್ ತಗೊಂಬದಲ್ಲ ಅಂತಕ್ಕಂಥ ಒಂದು ನೋಟಿಸನ್ನು ಸರ್ಕಾರಕ್ಕೆ 24 ಗಂಟೆ ಒಳಗೆ ಒಂದು ನೋಟಿಸ್ ಕೊಟ್ಟಿದ್ರು. ಆದರೆ ಸರ್ಕಾರ ಯಾವುದಕ್ಕೆ ಬಗ್ಲಾರ್ದನೆ, ಭಯ ಬಂತು ಏನು ಆತಂಕ ಶುರುವಾದ ಏನು ಗೊತ್ತಿಲ್ಲ, ನಿನ್ನೆ ಅತ್ಯಂತ ಶಾಂತಿಯುತವಾಗಿ ಬಹಳ ಸಂಭ್ರಮ ನಮ್ರತೆಯಿಂದ ಏನು ಹೋರಾಟ ಮಾಡಿಕೊಂಡಿರ್ತಕ್ಕಂಥ ಹೋರಾಟಗಾರರ ಮೇಲೆ ಪೊಲೀಸ್ ಬಲವನ್ನು ಬಳಸಿ ಅತ್ಯಂತ ಹೀನವಾಗಿ ನಡೆಸಿಕೊಂಡು ಅವ್ರನ್ನ ಅನೈತಿಕವಾಗಿ ವರ್ತಿಸಿ ಮಹಿಳೆಯರನ್ನೆಲ್ಲ ಅನ್ನಲಾರ್ದನೆ, ಮಕ್ಕಳು ಅನ್ಲಾರ್ದನೆ ಮತ್ತು ಮುಂಚೂಣಿ ನಾಯಕರಾಗಿರ್ತಕ್ಕಂಥ ಹೋರಾಟಗಾರರನ್ನ ಇವತ್ತು ಎಳೆದುಕೊಂಡು ತಣಿಸಂದ್ರ ಪೊಲೀಸ್ ಸ್ಟೇಷನ್ ಬಂಧಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏನು ಸುಮಾರು 3 ವರ್ಷಗಳ ಕಾಲ ಶಾಂತಿಯುತವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ರೈತರ ಸಮಾವೇಶದ ಮೇಲೆ ಏಕಾಏಕಿ ಪೊಲೀಸ್ ದೌರ್ಜನ್ಯ ಮಾಡಿಕೊಂಡು ಅವ್ರನ್ನ ಜೈಲಿಗೆ ತಳ್ಳಲಾಗಿದೆ. ಇದು ಏನಪ್ಪ ಅಂದ್ರೆ ಈ ಸರ್ಕಾರದ ನಡೆಯನ್ನು ನಾವು ಖಂಡನೆ ಮಾಡ್ತೀವಿ. ಅಧಿಕಾರದ ಲಾಲಾಸೆಗಾಗಿ ಅವತ್ತಿನ ದಿವಸ ಏನು ಭಾಷೆ ಕೊಟ್ಟಿದ್ರು, ಮಾತು ಕೊಟ್ಟಿದ್ರು, ಆ ಮಾತು ಉಳಿಸ್ಕೊಂಡಿಲ್ಲ. ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಅಧಿಕಾರ ಬರಬೇಕಾದ್ರೆ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ಸಹಿತ ಒಂದು ಭಾಗ ಆಗಿದೆ. ಮತ್ತು ಅವತ್ತಿನ ದಿವಸ ಏನು ಚನ್ನರಾಯಪಟ್ಟಣ ಸುತ್ತಮುತ್ತ 13 ಹಳ್ಳಿಗಳಲ್ಲಿ ಏನು ರೈತರಿದ್ದಾರಲ್ಲ, ಅವತ್ತಿನ ರೈತರು ಸಹಿತ ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಅಧಿಕಾರ ಬಂದ ಮೇಲೆ ಮಾತನ್ನೇ ಬಂದ್ ಮಾಡಿಬಿಟ್ಟಾರ ಅವರು. ಈ ಮಾತುಗಳು ನಮಗೆ ಸಂಬಂಧ ಇಲ್ಲ ನಾವು ಮಾತಾಡ್ತದೆ. ಹಾಗಾಗಿ ನಾವು ಸತಿ ನಿನ್ನೆ ಸತಿ ಇದು ಕೊನೆ ಸರ್ಕಾರ ಆತು ಅಂತ ಹೇಳಿ ನಾವು ಇವತ್ತು ಕೊನೆ ಸರ್ಕಾರ ಸಿದ್ದರಾಮಯ್ಯನವರೇ, ನೀವು ಮಾತು ಕೊಟ್ಟು ಏನ್ ಕೊಟ್ಟಿದ್ರೆ ಆ ಮಾತು ಉಳಿಸಬೇಕಾಗ್ಯದ. ಅವತ್ತು ನೀವು ಉಳಿಸ್ಕೊಂಡ್ರೆ ಮಾತ್ರ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಇರ್ತಾ ಸಾಧ್ಯ ಐತೆ ಅಂತ ನಾವು ಹೇಳಕೈತಿ ನಾವು. ಹಂಗಾಗಿ ತಮ್ಮ ಒಂದು ಇವತ್ತು ಏನಪ್ಪ ಅಂದ್ರೆ ಇವತ್ತು ಬಂಡವಾಳಶಾಹಿಗಳಿಗೆ ಮತ್ತು ರಿಯಲ್ ಎಸ್ಟೇಟರಿಗೆ ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಇಟ್ಟುಕೊಂಡು ಕೇಸಿ ಇವತ್ತು ಫಲವತ್ತಾದ ಭೂಮಿಯನ್ನು ರೈತರಿಂದ ಕಿತ್ಕೊಂಡು ಕೇಸಿ ಇವತ್ತು ಲಾಭ ಕೋರರಿಗೆ ಇದು ಹೊಂಟಿರುವುದು ಸರ್ಕಾರದ ನಡೆ ಅಂತ ನಡೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಹಾಗಾಗಿ ನಿನ್ನೆ ದಿನ ಏನಪ್ಪ ಅಂದ್ರೆ ಮಹಿಳೆಯರ ಜೊತೆಗೆ ಮತ್ತು ಮಕ್ಕಳ ಜೊತೆಗೆ ಮತ್ತು ಏನೋ ಮುಂಚೂಣಿ ನಾಯಕರ ಜೊತೆಗೆ ಏನೋ ಅನುಚಿತವಾಗಿ ಅನಾಗರಿಕವಾಗಿ ವರ್ತನೆ ಮಾಡಿಕೊಂಡಿರ್ತಕ್ಕಂಥ ಆ ಏರಿಯಾ DCP Sajith ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ನಾವು ಕೇಳಿಕೊಳ್ತೇವೆ. ಮತ್ತು ಆತನ ಪೊಲೀಸ್ ಕಾರ್ಯವೈಖರಿಗಳ ಬಗ್ಗೆ ಒಂದು ಸ್ವತಂತ್ರ ನ್ಯಾಯಾಂಗ ತನಿಖೆ ಮಾಡಿಕೊಳ್ಬೇಕಂತ ಹೇಳ್ತಿದ್ದೀವಿ. ಜೊತೆಗೆ ಏನಪ್ಪ ಅಂದ್ರೆ ಸಜಿತ್ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಅದನ್ನ ನಡ್ಕೊಂಡಿರ್ತಕ್ಕಂಥ ವರ್ತನೆಯ ಬಗ್ಗೆ ಮತ್ತು ಪೊಲೀಸ್ ಅತಿರೇಕದ ಬಗ್ಗೆ ಕೂಡಲೇ ಒಂದು ಸ್ವತಂತ್ರ ತನಿಖೆ ಮಾಡ್ಬೇಕಂತ, ನ್ಯಾಯಾಂಗ ತನಿಖೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಈ ಕೂಡಲೇ ಸರ್ಕಾರ ಭೂ ಸ್ವಾಧೀನ ಕೈ ಬಿಡಬೇಕು. ಒಂದ್ ವೇಳೆ ಬಿಡದೇ ಇದ್ದಲ್ಲಿ ನಾವು ಸತಿ ಚಳವಳಿಗಾರರು ಒಂದು ಬೇಲ್ ತಗೊಂಬದಲ್ಲ ಅಂತ ಒಂದು ತೀರ್ಮಾನ ಮಾಡಿಬಿಟ್ಟಿದ್ವಿ. ಬೇಲ ತಗೊಂಬಂದ್ರೆ ಎಷ್ಟು ದಿನ ಇರಲಿ ಅಷ್ಟು ದಿನ ಇರ್ತದೆ ಜೈಲಾಗ, ನಾವು ಇಲ್ಲಿರೋ ಬದಲು ಅಲ್ಲಿ ಇರ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ವಿ. ಹಾಗಾಗಿ ಈ ಚಳವಳಿಯನ್ನು ಭೂ ಸ್ವಾಧೀನ ಪ್ರಕ್ರಿಯೆ ಕೈ ಬಿಡಬೇಕಂತೇಳಿ ಈ ಚಳವಳಿಯನ್ನು ಉದ್ದೇಶಿಸಿ ಕೇಸಿ ಮೊನ್ನೆ 23 ತಾರೀಕಿಗೆ ಯರಗೇರಿಗೆ ಮುಖ್ಯಮಂತ್ರಿಗಳು ಆಗಮಿಸಿದ್ರು. ನಾವು ಭೂಮಿ ವಸತಿ ಹೋರಾಟವರು ಕೆಲ ದಿನಗಳಿಂದ ಗೆರಾವತ್ತು ಅಂದಿದ್ವಿ. ನಾವು ಆ ಗೆರವು ಸಮಯದಲ್ಲಿ ಆ ಭೂಮಿ ವಸತಿ ಸಂಘಟನೆ ಇಟ್ಕೊಂಡು ಕೇಸಿ ನಾವೇನು ಮನವಿ ಪತ್ರ ಕೊಡೋ ಸಮಯದಲ್ಲಿ ಅಲ್ಲಿನ CPI Yaragere CPI ನಮ್ಮ ಜೊತೆ ಅನಾಗರಿಕವಾಗಿ ವರ್ತನೆ ಮಾಡಿಕೊಂಡಿದ್ದಾರೆ. ಅವತ್ತು ಈ ಸೂಳೆ ಮಕ್ಕಳನ್ನ ಎತ್ತು ಒಂದು ಒಳಗೆ ಹಾಕ್ಬೇಕು, ಈ ಸೂಳೆ ಮಕ್ಕಳ ದೂರ ಹೋಗ್ಬೇಕಂತ ಅವತ್ತು ನಾವು ನಮ್ಮ ಜೊತೆ ವರ್ತನೆ ಮಾಡ್ಕೊಂಡಿದ್ದೇವೆ. ನಾವು ಏನೇನು ಕೂಗಿಲ್ಲ, ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತು ಅಂತಂದೇಳಿ ಏನ್ ಮಾಡಿಲ್ಲ, ನಾವೇ ತಪ್ಪು ಮಾಡಿದ್ದೇನೆ ಅವತ್ತಿನ ದಿವಸ. ನಮ್ಮ ಜೊತೆ ಅನಾಗರಿಕ ವರ್ತನೆ ಮಾಡ್ಕೊಂಡು ನಮ್ಮ ಹೋರಾಟಗಾರರಿಗೆ ಪೂರ್ತಿ ಅವಮಾನ ಮಾಡಿದ್ದಾರೆ. ಅವರು ಸಹಿತ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಪ್ಪ ಅಂದ್ರೆ ನಾವೇನು ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡೋದ್ರ ಮುಖಾಂತರ ಮತ್ತು DC ಆಫೀಸಿಗೆ ಹೋಗಿ ಒಂದು ಮನವಿ ಸಹಿತ ನಾವು ಕೊಡ್ತೀವಿ. ಆ ಮನವಿಯಲ್ಲಿ ಏನು ಮಾತ್ರ ಏನಂತಪ್ಪ ಅಂದ್ರೆ ಈ ಯರಗೇರಿ CPI ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ಕೇಸಿ ನಾವು ಒಂದು ಒತ್ತಾಯ ಮಾಡ್ತಿದ್ದೇವೆ. ಹೆಸಲಿಂಗಪ್ಪ ಅವರನ್ನು ಕೂಡ ಸಸ್ಪೆಂಡ್ ಮಾಡ್ಬೇಕಂತ ಈ ಮುಖಾಂತರ ನಾವು ಒತ್ತಾಯ ಮಾಡ್ತಿದ್ದೇವೆ. ಹಾಗಾಗಿ ಈ ಒಂದು
ಈ ಸಂದರ್ಭದಲ್ಲಿ ಆಂಜನೇಯ ಕುರುಬದೊಡ್ಡಿ, ಲಾಲಪ್ಪ, ಶಿವರಾಜ್, ನರಸಿಂಹಲು, ಹನುಮಂತ ಸೇರಿದಂತೆ ಇತರರು ಇದ್ದರು.